ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್ ಕನ್ನಡ.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಉಸ್ತುವಾರಿ ಸಚಿವರ SS ಮಲ್ಲಿಕಾರ್ಜುನ್ ರವರ ಮನೆ ಮುಂಭಾಗದಲ್ಲಿ DJ ಪರವಾನಗಿ ಕಾಯುತ್ತಿರುವ DJ ಮಾಲೀಕರು. ವರದಿ ಹರೀಶ್ ಕೆ ಬೇತೂರ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ದಾವಣಗೆರೆ.
ಹುಬ್ಳಿಗೆ ಬೇರೆ DC ಇದನ್ನ ಮಾತಾಡ್ಬೇಕಲ್ಲ ನಾವು.
ಬೇರೆ ಐತ್ರ.
ಹುಬ್ಳಿ ಸೌಂಡ್ ನಡೀತಾ ಐತಿ, ನಮ್ಮ ದಾವಣಗೆರೆ ಒಳಗೆ ಯಾಕೆ ನಡೀತಿಲ್ಲ?
ಅವರು 10-12 ಬಾಕ್ಸ್ ಹಾಕ್ಯಾರ, ನಾವು ಕೇಳ್ತಾ ಇರೋದು ಕಡಿಮೆ ಬಾಕ್ಸ್ ಕೊಡ್ರಿ. ನೀವು ಹೇಳಿದಷ್ಟೇ ಸೌಂಡ್ ಇಡ್ತೀವಿ.
ಸೌಂಡ್ ಡಿಸಿಬಲ್ ಹೇಳ್ತೀರಾ, ಮಾಡ್ತೀವಿ.
ನೀವೇನ್ ರೂಲ್ಸ್ ಹೇಳ್ತೀರಾ ಅದನ್ನ ಫಾಲೋ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ನಾವು.
ಇದು ಆತು ಅಂತ ಹೇಳಿದ್ರೆ ನಾವು ಹೇಳೋದು ಒಂದ್ ಪ್ರಕಾರ ಯಾವ ಗಣಪತಿ ಎಲ್ಲೂ ಸೌಂಡೇ ಬೇಡ, ಟೋಟಲ್ ಬ್ಯಾನ್,
ಇಡೀ ರಾಜ್ಯನೇ ಆಗ್ಬೇಕು.
ಟೋಟಲ್ ರಾಜ್ಯನೇ ಬ್ಯಾನ್ ಆದ್ರೆ ನಾವು ಓಕೆ. ನಾವು ಇಲ್ಲಿ ಇಷ್ಟಕ್ಕಂತ ಯಾಕೆ ಕುಂದಿರ್ತೀವಿ, ಯಾಕೆ ಇರ್ತಿದ್ವಿ, ಏನಾರ ಮಾಡ್ಕೊಂತೀವ್ರಿ ಎಲ್ಲಾರ.
ನಾವು ಓಕೆ, ಇದೆಲ್ಲ ದುಡಿಮೆ ಬಿಟ್ಟು ಬೇರೆ ದುಡಿಮೆ ನೋಡ್ಕೊಂತೀವಿ. ಕೂಲಿ ಕೆಲಸ ಮಾಡ್ತಿದ್ರೆ ಹೇಳಿದ್ರೆ ತರ್ತಿರ್ಲಿಲ್ಲ
ಮಾಡ್ತಿದ್ದಿಲ್ಲ. ಇರೋದಿರೋ ಸುಮ್ಮಾಗಿ ಯಾವ್ದಾರು ಬೇರೆ ಕೆಲಸಕ್ಕೋ ಇಲ್ಲ ಕೂಲಿ ಕೆಲಸಕ್ಕೋ ಹೊಲಕ್ಕೆ ಹೋಗ್ತಿದ್ವಿ ನಾವು. ಈಗೆಲ್ಲ ದಿಢೀರ್ ಅಂತ ಹೇಳಿದ್ರೆ 15-20 ಲಕ್ಷ ರೂಪಾಯಿ ಯಾರು ಕೊಡ್ತಾರೆ ದುಡ್ಡು? 20-25 ಲಕ್ಷ ಬೇಕು ಸರ್ ಈಗ ಹಾಕಿದ್ರೆ. ಎಲ್ಲರೂ ಹೊಸದು ಫಸ್ಟ್ ಟೈಮ್ ಹಾಕಿದ್ರೆ ಭಾಳ ಜನ ಅದಾರ ಇಲ್ಲಿ. ಹಾಗಾಗಿ
ಸರ್. ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಸಚಿವರು ಕೇಳಿದ್ರೆ ನಾವು ಕೊಡಿಸ್ತೀವಿ ತಡೀರಿ, ಕೊಡಿಸ್ತೀವಿ ತಡೀರಿ ಅಂತಂದ್ರೆ
ತಡಿ, ಒಬ್ಬೊಬ್ರು. ಇವತ್ತು ಕೇಳಿದೀವಿ, 3 ಸತಿ ನಾವೇ ಕೇಳಿದೀವಪ್ಪ, ಬಂದ ಕೂಡಲೇ ನಾವು ಅನುವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಮುಗಿದ್ಮೇಲೆ ಕೊಡೋದಲ್ಲ, ದಯವಿಟ್ಟು ಸ್ವಲ್ಪ ಆದಷ್ಟು ಬೇಗ ಮಾಡಿಕೊಟ್ರೆ ನಮಗೆ ಸ್ವಲ್ಪ ಅನುಕೂಲ ಆಗತ್ತೆ.
ಮುಗಿದ್ಮೇಲೆ ಕೊಡೋದಲ್ಲ ಸರ್, ಒಂದ್ ಕೊಟ್ರೆ ಒಳ್ಳೇದು ಸರ್.
ಹೆಸರೆಲ್ಲ ಜೀವನ ಮಾಡ್ಕೊಂಡ್ ಬರ್ತೀವಿ.
ಈಗಾಗಲೇ ನಮ್ಮ ಜಿಲ್ಲೆ ಬೇರೆ ಜಿಲ್ಲೆ ಎಲ್ಲ ಕೊಟ್ಟಿದ್ದಾರೆ, ನಮ್ಮ ಜಿಲ್ಲೆ ಒಂದು ಕೊಟ್ಟಿಲ್ಲ.
ಬೇರೆ ಜಿಲ್ಲೆ ಎಲ್ಲ ಕೊಡ್ತಾ ಇದಾರೆ, ಈ ಜಿಲ್ಲೆಯಲ್ಲಿ ಕೊಡ್ತಾ ಇಲ್ಲ, ಯಾಕಂತ ಗೊತ್ತಾಗ್ತಾ ಇಲ್ಲ.
ಯಾಕಂತ ಹುಬ್ಬಳ್ಳಿ, ಧಾರವಾಡ,
ಬೇರೆ ಯಾವ ಜಿಲ್ಲೆಗಳಲ್ಲಿ ಕೊಟ್ಟಿದ್ದಾರೆ?
ಬಿಜಾಪುರ, ಹುಬ್ಳಿ, ಧಾರವಾಡ, ಬೆಳಗಾವಿ ಕೊಟ್ಟಿದ್ದಾರೆ, ಶಿವಮೊಗ್ಗದಲ್ಲಿ ಕೊಡ್ತಾರೆ, ರೂರಲ್.
ಬೆಳಗಾವಿ, ವಿಜಯನಗರ ಎಲ್ಲಾ ಕಡೆ ಕೊಟ್ಟಿದ್ದಾರೆ.
ಶಿವಮೊಗ್ಗ ರೂರಲ್ ಕೊಟ್ಟಿದ್ದಾರೆ.
ನಮ್ಮ ದಾವಣಗೆರೆ ಜಿಲ್ಲೆ ಕೊಟ್ಟಿಲ್ಲ.
ದಾವಣಗೆರೆ ಜಿಲ್ಲೆ ಕೊಡ್ತಾ ಇಲ್ಲ.
ಇವೆಲ್ಲ ಅದನ್ನ ನಂಬ್ಕೊಂಡು ಜೀವನ ಮಾಡೋರು.
ಹೌದು ಸರ್, ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾರೆ.
ನಾವೆಲ್ಲ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋದು. ಇವ್ರು ದಿಢೀರ್ ಅಂತ ಈ ಥರ ಅನೌನ್ಸ್ಮೆಂಟ್ ಮಾಡ್ಬಿಟ್ರೆ ನಾವೇನ್ ಮಾಡ್ಬೇಕು ಈ ಟೈಮಲ್ಲಿ?
ಏನ್ ಮಾಡ್ಬೇಕು ಸರ್ ಈಗ? ಸಾಲ ಕೊಡೋರಿಗೆ ಹೆಂಗ್ ಕೊಡೋಣ ಅಂತ ಚಿಂತೆ. ಹೌದೌದೌದು. ಎಷ್ಟೇ
ಹೇಳಿ, ಏನಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಲ್ಲಿ?
ಸರ್, ದಾವಣಗೆರೆಯಲ್ಲಿ ಡಿಜೆಲಿ ಪರ್ಮಿಷನ್ ಕೊಟ್ಟಿಲ್ಲ.
ಹಾ,
ಈಗ ಎಲ್ಲ ಜಿಲ್ಲೆಗಳಲ್ಲೂ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್. ಈಗ ಎಲ್ಲರೂ ಆರ್ಡರ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ದಾವಣಗೆರೆಯಲ್ಲಿ ನಾವು ಮಾಡ್ತಾ ಇಲ್ಲ. ಈಗ ನಾವು ಸೌಂಡ್ ಸಿಸ್ಟಮ್ಗೆ ತುಂಬ ಬಂಡವಾಳ ಹಾಕ್ಬಿಟ್ಟಿದ್ದೀವಿ, ಅಮೌಂಟ್ ಸಾಲ ಮಾಡಿ. ಕೆಲವೊಬ್ರು ಹೊಲ ಮಾರಿದ್ದಾರೆ, ಕೆಲವೊಬ್ರು ಬಂಗಾರ ಎಲ್ಲ ಅಡ ಇಟ್ಟಿದ್ದಾರೆ ಸರ್. ಎಲ್ಲ ಕೆಲವೊಬ್ರು 5 ರೂಪಾಯಿ 10 ರೂಪಾಯಿ ಬಡ್ಡಿ ಹೆಂಗೆ ತಂದು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟಾರೆ. ಈಗ ಎಲ್ಲ DJ order ಕೊಡ್ತಾರೆ ಅಂತಂದು ಹೇಳಿ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆದರೆ ಇವತ್ತು ನೋಡಿದರೆ DJ order ಕೊಡ್ತಾ ಇಲ್ಲ.
ಬೇರೆ ಹೇಳಿ ಹೇಳಿ ಹೇಳಿ.
ಈಗ ಬೇರೆ ಜಿಲ್ಲೆಗಳಲ್ಲೆಲ್ಲ ಕೊಟ್ಟಿದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿಲ್ಲ ಸರ್. ಅದೇ ಪ್ರಾಬ್ಲಮ್ ಆಗ್ತಾ ಇರೋದು
ಏನು ಹೇಳ್ತಿದ್ದಾರೆ ಕೇಳಿದ್ರೆ DC ಅವ್ರು ಏನಂದ್ರು?
ಸರ್. DC ಅವ್ರು ಕೇಳಿದರೆ ಇನ್ನೂ ಪರ್ಮಿಷನ್ ಕೊಡ್ತಾ ಇಲ್ಲ, ಅವರೇ ಕೊಡ್ತಾ ಇಲ್ಲ,
ಪರ್ಮಿಷನ್ ಇಲ್ಲ ಅಂತ.
ಇನ್ನು ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಅದೇ ಬೇರೆ ಜಿಲ್ಲೆಯವರೆಲ್ಲ ಕೊಟ್ಟಿದ್ದಾರೆ ಸರ್. ಈಗ ಅದೇ ಪ್ರಾಬ್ಲಮ್ ಆಗ್ತಾ ಇರೋದು ಎಲ್ಲ ಕಡೆ. ಈಗ ಇಲ್ಲ ಒಂದೇ ಅಷ್ಟೇ ಅಲ್ಲ ಸರ್, ಎಲ್ಲ ಕಡೆ ಬ್ಯಾನ್ ಮಾಡಲಿ, ಇಲ್ಲೂ ಬ್ಯಾನ್ ಮಾಡಲಿ, ಒಪ್ತೀವಿ. ಈಗ ಎಲ್ಲ ಕಡೆ ಕೊಟ್ಟು ಇಲ್ಲ ಅಷ್ಟೇ ಕೊಡಲಿಲ್ಲ ಸರ್. ಈಗ ಅವರೆಲ್ಲ ಆರ್ಡರ್ ಮಾಡ್ತಾ ಇದ್ದಾರೆ, ನಾವು ಮಾಡ್ತಾ ಇಲ್ಲ ದಾವಣಗೆರೆ.
ಈಗ ನಮ್ಮದು ಭಾಳ ಕಷ್ಟ ಐತೆ ಸರ್ ಸೌಂಡ್ ಸಿಸ್ಟಮ್ನವ್ರದ್ದು ಜೀವನ ನಡ್ಸೋದು. ಗಣಪತಿ ಹಬ್ಬ ಒಂದೇ ತಿಂಗಳು ನಾವು ದುಡಿಬೇಕು, ಅದು ಬಿಟ್ಟರೆ ಮತ್ತೆ ಯಾವಾಗೂ ನಮಗೇನು ಯಾರು ಕರೆದು ಆರ್ಡ್ರ್ ಕೊಡಲ್ಲ. ಈಗೆಲ್ಲ ಗಣೇಶ ಇಟ್ಟಿರೋ ಹುಡುಗ್ರ ಹತ್ರ ಎಲ್ಲ ಅಡ್ವಾನ್ಸ್ ಇಸ್ಕೊಂಡ್ಬಿಟ್ಟಿವಿ ಸರ್ ನಾವು. 15,000 20,000 ಆರ್ಡ್ರ್ ಹಾಕ್ತೀವಿ ಹಾಕ್ತೀವಿ ಅಂತಂದೇಳಿ ಈಗ ವಾಪಸ್ ಕೇಳ್ತಿದಾರೆ ಅವರು. ಅವ್ರಿಗೆ ಕೊಡೋಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ. ಈಗ ಅದನ್ನು ಸಹಿತ ಬಂಡವಾಳಕ್ಕೆ ನಾವು ಒಂದು ಲೈಟಿಂಗ್ ಕಮ್ಮಿ ಬಿತ್ತು, ಆ ಲೈಟಿಂಗ್ ತಗೊಂಬರ್ತೀವಿ. ಸ್ಮೋಕ್ ಮೆಷಿನ್ ಇಲ್ಲ ಅಂದ್ರೆ ಸ್ಮೋಕ್ ಮೆಷಿನ್ ತಗೊಂಬರ್ತೀವಿ. ಈಗ ಏನು ಮಾಡೋಣ ಸರ್ ನಾವು? ಎಲ್ಲ ಹಾಕ್ಬಿಟ್ಟಿವಿ. ಅದು ಮಾರಕ್ಕೆ ಹೋದ್ರು DJ ಯಾರು ತಗೊಳಲ್ಲ. ಈಗಾಗಲೇ ಎಲ್ಲರಿಗೂ ಗೊತ್ತಾಗ್ಬಿಡತ್ತೆ DJ ban ಆಗತ್ತೆ ಬ್ಯಾನ್ ಆಗತ್ತೆ ಅಂತಂದೇಳಿ. ಯಾರು ತಗೊಂತಾರೆ ಸರ್? ಈಗ ನಮಗೆ ಏನಾದರೂ ಮಾಡಿ ನಮ್ಮ ಕಷ್ಟ ಅರ್ಥ ಮಾಡ್ಕೊಂಡು ಪರ್ಮಿಷನ್ ಕೊಡ್ಬೇಕು ಸರ್, ಅಷ್ಟೇ ಕೇಳೋದು. ಯಾಕಂದ್ರೆ ಹಾಂ ಸರ್, ಮನವಿ ಮಾಡಕ್ಕೆ ಬಂದಿದ್ದೀವಿ.
ಮನವಿ ಮಾಡೋಕೆ ಬಂದಿದ್ದೀರಾ?
ಈಗ ಅವ್ರು ಪರ್ಮಿಷನ್ ಕೊಟ್ಟರೆ ಏನೋ ನಾವು ಬಡವರು ಬದುಕ್ತೀವಿ ಸರ್.
ತಮ್ಮ ಹೆಸರು?
ಗುರುಸಿದ್ದೇಶ್ ಅಂತ.